Vijayapura ಕೃಷಿ ಇಲಾಖೆ ಎಡಿ ನಿವಾಸದ ಮೇಲೆ ಲೋಕ ರೇಡ್ ಆಗಿದೆ. ಅಧಿಕಾರಿ ಮನೆಯಲ್ಲಿ ಕಂತೆ ಕಂತೆ ಹಣ ಸಿಕ್ಕಿದೆ, ಚಿನ್ನಾಭರಣ ಬೆಳ್ಳಿ ಪತ್ತೆಯಾಗಿದೆ. ಬಸವನ ಬಾಗೇವಾಡಿ ತಾಲೂಕಿನ ಕೃಷಿ ಎಡಿ ಮಾಳಪ್ಪ ಯರಝರಿ ಆದಾಯಕ್ಕಿಂತ ಎರಡೂವರೆ ಕೋಟಿ ಆಸ್ತಿ ಗಳಿಕೆ ಮಾಡಿರೋದು ಬೆಳಕಿಗೆ ಬಂದಿದೆ. ಆ ಹಿನ್ನೆಲೆಯಲ್ಲಿಯೇ ನಡೆದಂತಹ ರೇಡ್ ಇದು. ರೇಡ್ ಸಂದರ್ಭದಲ್ಲಿ ಸಿಕ್ಕಂತಹ ನಗದು, ಚಿನ್ನ, ಆಸ್ತಿಪತ್ರ, ವಾಹನ ಪರಿಶೀಲನೆಯೂ ಕೂಡ ಮಾಡಿದ್ದಾರೆ. ಭ್ರಷ್ಟ ಅಧಿಕಾರಿ ಮನೆಯಲ್ಲಿ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಪೊಲೀಸರು. ವಿಜಯಪುರದ ಕೃಷಿ ಇಲಾಖೆ ಎಡಿ ಮಾಳಪ್ಪ ಅವರ ನಿವಾಸದ ಮೇಲೆ ರೇಡ್ ಆದಂತಹ ಸಂದರ್ಭದಲ್ಲಿ ಕಂತೆ ಕಂತೆ ಹಣ ಸಿಕ್ಕಿದೆ, ಚಿನ್ನ ಬೆಳ್ಳಿ ವಸ್ತುಗಳು ಸಿಕ್ಕಿದಾವೆ, ಆಸ್ತಿ ಪತ್ರ ಸಿಕ್ಕಿದೆ. ಆದಾಯಕ್ಕಿಂತ ಎರಡೂವರೆ ಕೋಟಿ ಆಸ್ತಿ ಗಳಿಕೆ ಮಾಡಿರೋದೇ ಈ ರೇಡ್ಗೆ ಪ್ರಮುಖ ಕಾರಣ ಅಂತ ಹೇಳಲಾಗ್ತಾ ಇದೆ. ಮಾಹಿತಿ ಕಲೆ ಹಾಕಿದ್ದಾರೆ ಸದ್ಯ ಪೊಲೀಸರು. ದಾಖಲೆ ಪತ್ರವನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಆಭರಣ, ಬೆಳ್ಳಿ ಪತ್ತೆಯಾಗಿದೆ. basavana bagewadi ತಾಲೂಕಿನ ಕೃಷಿ ಎಡಿ ಮಾಳಪ್ಪ ಯರಝರಿ ಆದಾಯಕ್ಕಿಂತ ಎರಡೂವರೆ ಕೋಟಿ ಆಸ್ತಿ ಗಳಿಕೆ ಮಾಡಿರೋದು ಬೆಳಕಿಗೆ ಬಂದಿದೆ. ಆ ಹಿನ್ನೆಲೆಯಲ್ಲಿಯೇ ನಡೆದಂತಹ ರೇಡ್ ಇದು. ರೇಡ್ ಸಂದರ್ಭದಲ್ಲಿ ಸಿಕ್ಕಂತಹ ನಗದು, ಚಿನ್ನ, ಆಸ್ತಿಪತ್ರ, ವಾಹನ ಪರಿಶೀಲನೆಯೂ ಕೂಡ ಮಾಡಿದ್ದಾರೆ. ಭ್ರಷ್ಟ ಅಧಿಕಾರಿ ಮನೆಯಲ್ಲಿ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಪೊಲೀಸರು. ವಿಜಯಪುರದ ಕೃಷಿ ಇಲಾಖೆ ಎಡಿ ಮಾಳಪ್ಪ ಅವರ ನಿವಾಸದ ಮೇಲೆ ರೇಡ್ ಆದಂತಹ ಸಂದರ್ಭದಲ್ಲಿ ಕಂತೆ ಕಂತೆ ಹಣ ಸಿಕ್ಕಿದೆ, ಚಿನ್ನ ಬೆಳ್ಳಿ ವಸ್ತುಗಳು ಸಿಕ್ಕಿದಾವೆ, ಆಸ್ತಿ ಪತ್ರ ಸಿಕ್ಕಿದೆ. ಆದಾಯಕ್ಕಿಂತ ಎರಡೂವರೆ ಕೋಟಿ ಆಸ್ತಿ ಗಳಿಕೆ ಮಾಡಿರೋದೇ ಈ ರೇಡ್ಗೆ ಪ್ರಮುಖ ಕಾರಣ ಅಂತ ಹೇಳಲಾಗ್ತಾ ಇದೆ. ಮಾಹಿತಿ ಕಲೆ ಹಾಕಿದ್ದಾರೆ ಸದ್ಯ ಪೊಲೀಸರು. ದಾಖಲೆ ಪತ್ರವನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.